ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ
ತ್ರೀ.
ಪ್ರತಿಭಟನೆಯಲ್ಲಿ ನಾನು ಒಂದೇ ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಂಡು ಎಲ್ಲ ಭಾರತೀಯ ಜನತಾ ಪಕ್ಷದ ಪ್ರಮುಖರಿಗೆ ತುಂಬ ಅಭಿನಂದನೆ ಸಲ್ಲಿಸಿ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಕೂಡ ಹಣ ಬಿಡುಗಡೆ ಮಾಡಿಲ್ಲ ಮಾಡದೇ ಇರುವುದರಿಂದ ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಮಾಡಿರುವ ಅನ್ಯಾಯವನ್ನು ಬಿಜೆಪಿ ಹಿಂದುಳಿದ ವರ್ಗದ ಮೋರ್ಚಾ ಬಲವಾಗಿ ಖಂಡಿಸುತ್ತದೆ. ಇಂದಿನ ಸ್ಮಾರ್ತಕವಾಗಿ ಸ್ಪರ್ಧಾತ್ಮಕವಾಗಿ ಯುಗದಲ್ಲಿ ಅಲೆಮಾರಿ ಕಾಯಿ ಎಲೆಮಾರಿ ಕಾಯಿಯಂತೆ ಇರುವ ಅತ್ಯಂತ ಹಿಂದುಳಿದ ಸಮುದಾಯಗಳಾದ ಹೂಗ
ಹ್ಞೂ.
बोलो भारत माता की, बोलो भारत माता की।
ನಿಗಮ ಮಂಡಳಿಗೂ ಸಹಿತ ಒಂದು ಬಿಡಿಗಾಸಿನ ಅನುದಾನವನ್ನು ಬಿಡುಗಡೆ ಮಾಡದೆ ಮೋಸವನ್ನು ಮಾಡಿದ್ದೀರಿ. ಅಧಿಕಾರಿ ಕೇಳಿದರೆ ಯಾವುದೇ ಅನುದಾನ ಬಂದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟ ಸಂದೇಶವನ್ನು ಇವತ್ತು ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಈ ಎಲ್ಲ ನಿಗಮ ಮಂಡಳಿಗೆ ಅನುದಾನವನ್ನು ಬಿಡುಗಡೆ ಮಾಡಿ ಆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳ ಇವತ್ತು ಬಾಳಿನಲ್ಲಿ ಬೆಳಕು ತರುವಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯನವರು ಮಾಡಬೇಕು. ಮಾಡದೇ ಹೋದರೆ ಮತ್ತೆ ಇವತ್ತು ಎಲ್ಲ ಬೀದಿಗಳು, ಎಲ್ಲ ಮಂಡಲಗಳಲ್ಲಿ, ಎಲ್ಲ ಕಚೇರಿಗಳ ಮುಂದೆ ಇವತ್ತು ಉಗ್ರವಾದ ಪ್ರತಿಭಟನೆ ಮಾಡಲು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆ ಗಂಟೆಯನ್ನು ಈ ಒ ಬಿ ಸಿ ಮೋರ್ಚಾದ ಮೂಲಕ ಇವತ್ತು ವಿಜಯಪುರ ಜಿಲ್ಲೆಯಿಂದ ನಾವು ಈ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ನಿಮ್ಮ ನಡೆಯನ್ನು ಖಂಡಿಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೇನೆ.
ತಮ್ಮ ಹೆಸರು?
ಸಿದ್ದು ಬುಳ್ಳ, ಒ ಬಿ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ.
Thank you.
ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ಎಚ್ಚರಪಡಿಸೋದು ಏನಪ್ಪಾ ಅಂತಂದ್ರೆ, ಹನ್ನೆರಡು ನಿಗಮ ಮಂಡಳಿಗಳಿಗೆ ಒಂದೇ ಒಂದು ಪೈಸೆ ಕೂಡ ಹಣವನ್ನು ಬಿಡುಗಡೆ ಮಾಡಿಲ್ಲ. ನೀವು ಯಾವುದೋ ಒಂದು ಸ್ವಾರ್ಥಕ್ಕೋಸ್ಕರ, ಮತಗಳಿಗೋಸ್ಕರ ತುಚ್ಛ ಮಟ್ಟಕ್ಕಿಳಿದು ನೀವು ರಾಜಕಾರಣ ಮಾಡ್ತಾ ಇದ್ದೀರಿ. ಅದಕ್ಕೆ ನೀವು ಹಿಂದುಳಿದ ಒಬ್ಬ ಒಬ್ಬ ದೊಡ್ಡ ನೀವು ಮಹಾನ್ ನಾಯಕನಾಗಿ ನಮ್ಮೆಲ್ಲರಿಗೂ ಕೂಡ ಒಂದು ಆಶಾದಾಯಕವಾದಂತಹ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ನೀವು ಹೆಚ್ಚು ಗಮನ ಕೊಡ್ತೀರಿ ಅಂತೇಳಿ ಬಹಳ ಜನ ಹಿಂದುಳಿದ ವರ್ಗದವರು ನಿಮಗೆ ಮತವನ್ನು ಹಾಕಿ ಆರಿಸಿ ತಗೊಂಬಂದಾರ. ಅದನ್ನು ಮರಿಮಾರ್ದು. ನೀವು ಅರ್ಥ ಮಾಡ್ಕೊಂಡು ಹಿಂದುಳಿದ ವರ್ಗದವರಿಗೆ ಹನ್ನೆರಡು ನಿಗಮ ಮಂಡಳಿಗಳಿಗೂ ಕೂಡ ನೀವು ಅನುದಾನವನ್ನು ಬಿಡುಗಡೆ ಮಾಡಬೇಕು. ಒಂದು ವೇಳೆ ಬಿಡುಗಡೆ ಮಾಡದೇ ಇದ್ದಲ್ಲಿ ನಾವಿನ್ನೂ ಕೂಡ ಬೃಹತ್ ಉಗ್ರವಾದಂಥ ಹೋರಾಟವನ್ನು ಕೈಗೊಳ್ತೀವಿ ಅಂತೇಳಿ ಇಡೀ ಭಾರತೀಯ ಜನತಾ ಪಕ್ಷದಿಂದ ನಾನು ಎಚ್ಚರಿಸ್ತಾ ಇದ್ದೀನಿ. ನಮಸ್ಕಾರ.
ತಮ್ಮ ಹೆಸರು?
ಶಿಲ್ಪಾ ಕುದುರಗುಂಡ್, BJP.
Thank you.
ಪ್ರತಿಭಟನೆಯಲ್ಲಿ ನಾನು ಒಂದೇ ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಂಡು ಎಲ್ಲ ಭಾರತೀಯ ಜನತಾ ಪಕ್ಷದ ಪ್ರಮುಖರಿಗೆ ತುಂಬ ಅಭಿನಂದನೆ ಸಲ್ಲಿಸಿ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಶಿಕ್ಷಣಕ್ಕಾಗಿ ನಿಗಮಗಳಿಗೆ ಹಣ ಹಣ ಬಿಡುಗಡೆ ಮಾಡದೇ ಇರುವ ಅತ್ಯಂತ ನೋವಿನ ಸಂಗತಿಯಾಗಿದೆ. ಈ ಹಿಂದೆ ಅಧಿಕಾರದಲ್ಲಿದ್ದಾಗ ಬಿಜೆಪಿ ಸರ್ಕಾರಗಳು ಮಾನ್ಯರೇ, ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗದಲ್ಲಿ ನಿಗಮ ನಿಗಮಗಳಿಗೆ ಹಣ ನೀಡದೇ ಇಲ್ಲ ಇರುವ ಕಾರಣ ನಿಗಮಗಳನ್ನು ಮುಚ್ಚಿಬಿಡಿ ಎಂಬ ಘೋಷಣೆಯೊಂದಿಗೆ ಡಿಸೆಂಬರ್ ಹದಿಮೂರು ಎರಡು ಸಾವಿರದ.
ಸ್ವಲ್ಪ ಹ್ಞೂ.